ಸ್ನೇಹಿತರೆ ನಮಸ್ಕಾರ. ಇವತ್ತು ನೋಡ್ತಾ ಇರ್ಬೋದು, ಅಂದರೆ ಮೊಟ್ಟೆ ಮಸಾಲ, ಸಾದಾ ಮೊಟ್ಟೆ ಮಸಾಲ ಅಂತ ಅಂದ್ಕೊಳ್ಳಿ. ಏನೋ ನಮ್ಮ ಬಂದು ನಮ್ಗೆ ಯಾವ ಥರ ಬರುತ್ತೆ ಆ ಥರ ನಾವು ಇವತ್ತು ಅಡುಗೆ ಮಾಡ್ತೀವಿ. ಸ್ನೇಹಿತರೆ ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಇದೆ, ಆಮೇಲೆ ಮೊಟ್ಟೆ ಇದೆ, ಆಮೇಲೆ ಟೊಮೊಟೊ ಇದೆ, ಮೆಣಸಿನ್ಕಾಯಿ ಇದೆ, ಬೆಳ್ಳುಳ್ಳಿ ಇದೆ, ಅದಾದ ಉಪ್ಪು ಇದೆ, ಎಣ್ಣೆ ಇದೆ, ಆಮೇಲೆ ಅರಿಶಿಣ ಕೂಡ ಇದೆ. ಸ್ನೇಹಿತರೆ ಇವತ್ತು ನಾವು ಮಾಡ್ತಿರೋ ಅಡುಗೆ ಯಾವುದಂತಂದರೆ ಅಂದರೆ ಮೊಟ್ಟೆ ಮಸಾಲ. ಅಂದರೆ ನಮ್ಮ ಹತ್ರ ಮಿಕ್ಸರ್ ಇಲ್ಲ. ನೋಡೋಣ, ನಮ್ಮ ತಾಯಿಯವರು ಇವತ್ತು ಅಡುಗೆ ಮಾಡ್ತವ್ರೆ. ನೋಡ್ತಾ ಇದ್ದೀರಲ್ವಾ, ಅಂದರೆ ನಾವೆಲ್ಲ ಅಂದರೆ ಚಾಕುದಿಂದ ಕಟ್ ಮಾಡ್ತೀವಿ. ನಮ್ಮ ತಾಯಿಯವರು ಅಂದರೆ ಈಳಿಗೆಯಿಂದ ಕಟ್ ಮಾಡ್ತಾರೆ. ಅಂದರೆ ಅವ್ರಿಗೆ ಈ ಚಾಕುಯಿಂದ ಅವ್ರಿಗೆ ಕಟ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಅವರು ಈರುಳ್ಳಿ ಅಂದರೆ ಈಳಿಗೆಯಿಂದ ಕಟ್ ಮಾಡ್ತವ್ರೆ. ಇವಾಗ ಕಾಣಿಸ್ತಿರೋದು ನಿಮಗೆ ಕಾಣಿಸ್ತಾ ಇದೆ ನಮ್ಮವ್ರು ಯಾವ ನಮ್ಮ ನಾನು ಸಾರಿ ನಮ್ಮ ತಾಯಿಗೆ ನಾನು ಜಾಸ್ತಿ ಅವ್ವ ಅಂತಲೇ ಅನ್ನೋದು. ಸೊ ಹಂಗಾಗಿ ಜಾಸ್ತಿ ನಮಗೆ ಅವ್ವ ಅಂದು ಅಭ್ಯಾಸ. ಇವಾಗ ನೋಡ್ತಾ ಇದ್ರಲ್ವಾ, ನಮ್ಮವರು ಅಂದರೆ ಕಟ್ ಮಾಡ್ತಾರೆ. ಇವಾಗ ನೋಡೋಣ ನೆಕ್ಸ್ಟ್ ಮತ್ತೆ ಏನೇನು ಮಾಡ್ತಾರಂತ. ಸ್ನೇಹಿತರೆ ಇವಾಗ ಈರುಳ್ಳಿ ಕಟ್ ಮಾಡವ್ರೆ. ಕಟ್ ಮಾಡಿದ್ಮೇಲೆ ಅದನ್ನೊಂದು ಪ್ಲೇಟಲ್ಲಿ ಕೂಡ ಹಾಕ್ತವ್ರೆ. ನೋಡ್ತಾ ಇದ್ದೀರಲ್ವಾ. ಅದಾದಮೇಲೆ ನೋಡೋಣ ಮತ್ತೆ. ಇವಾಗ ನೋಡ್ತಾ ಇದ್ರಲ್ವಾ, ಇವಾಗ ಟೊಮೆಟೊ ಕೂಡ ಕಟ್ ಮಾಡ್ತವ್ರೆ. ಅಂದರೆ ನಾವು ಮೊಟ್ಟೆ ಮಸಾಲ ಮಾಡೋದಕ್ಕೆ ಒಂದು ಟೊಮೆಟೊ ತಗೊಂಡಿದ್ವಿ. ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಮೂರು ಜನ ಇದ್ರಾ, ಅಥವಾ ನಾಲ್ಕು ಜನ ಇದ್ರಾ, ಅಥವಾ ಹತ್ತು ಜನ ಇದ್ರಾ, ಅಥವಾ ಹದಿನೈದು ಜನ ಇದ್ರಾ, ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸ್ವಲ್ಪ ಅಂದರೆ ಐಟಮ್ ಜಾಸ್ತಿ ತಗೋಬೇಕಾಗುತ್ತೆ. ಇವಾಗ ನಾವು ನಾವು ಎರಡು ಮೊಟ್ಟೆ ತೊಗೊಂಡಿದ್ವಿ. ಅಂದರೆ ಅವರಿಬ್ಬರೇ ಇದ್ದಾರೆ ಮನೆಯಲ್ಲಿ. ಸೊ ನಾ ಕೆಲಸಕ್ಕೆ ಹೋಗೋದ್ರಿಂದ ಎರಡು ಮೊಟ್ಟೆ ಮಾತ್ರ ತೊಗೊಂಡವ್ರೆ. ಸ್ನೇಹಿತರೆ ಇವಾಗ ಟೊಮೆಟೊ ಕೂಡ ಕಟ್ ಮಾಡಿದರು. ಇವಾಗ ನೆಕ್ಸ್ಟ್ ಅಂದರೆ ಮೆಣಸಿನ್ಕಾಯಿ ಕಟ್ ಮಾಡ್ತವ್ರೆ.
ಸ್ನೇಹಿತರೆ, ಇನ್ನೊಂದು ಏನಂತಂದರೆ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಮಿಕ್ಸರ್ ಇಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಏನೋ ಹೊಸ ಒಂದು ಪ್ರಯತ್ನ ಅಂತ ಅಂದ್ಕೊಳ್ಳಿ. ಯಾಕಂದರೆ ಮಿಕ್ಸರ್ ಇದ್ದರೆ ಇನ್ನು ಮೊಟ್ಟೆ ಮಸಾಲ ಮಾಡೋದಕ್ಕೆ ಅಂದರೆ ಸ್ವಲ್ಪ ಗ್ರೇವಿ ಚೆನ್ನಾಗಿ ಬರುತ್ತೆ ಅಂತ ಕೆಲವ್ರು ಹೇಳ್ತಾರೆ. ನಾವು ಕೂಡ ಕೆಲವು ವೀಡಿಯೋಗಳೆಲ್ಲ ವೀಡಿಯೋದಲ್ಲೆಲ್ಲ ನೋಡಿದ್ದೀವಿ. ಸ್ನೇಹಿತರೆ, ನೋಡ್ತಾ ಇದ್ರಲ್ವಾ, ಇವಾಗ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿದ್ದಾರೆ. ನೋಡೋಣ ನೆಕ್ಸ್ಟ್ ಮತ್ತೆ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಇವಾಗ ಕಾಣಿಸ್ತಿದಲ್ವಾ, ಇವಾಗ ಎಣ್ಣೆ ಹಾಕ್ತವ್ರೆ. ಎಣ್ಣೆ ಒಂದು ಎರಡು ಸ್ಪೂನಿಂದ ಮೂರು ಸ್ಪೂನ್ ಅಂತ ಅಂದ್ಕೊಳ್ಳಿ. ಯಾಕಂದರೆ ನಮ್ಮ ತಾಯಿಯವರು ಒಂದು ಸ್ವಲ್ಪ ಅವ್ರಿಗೆ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ತಾವು ತಮ್ಮ ಒಂದು ಅಂದಾಜು ಮೇಲೆ ಹಾಕ್ತವ್ರೆ. ಇನ್ನೊಂದು ಸ್ನೇಹಿತರೆ, ಈ ಥರ ನಮ್ಮ ತಾಯಿಯವ್ರು ಕುಂತು ಯಾವತ್ತೂ ಅಡುಗೆ ಮಾಡಿಲ್ಲ. ನಮ್ಮ ತಾಯಿಯವರು ಜಾಸ್ತಿ ಅಂದರೆ ಈ ಒಲೆ ಮೇಲೆ ಜಾಸ್ತಿ ಅಡುಗೆ ಮಾಡೋದು. ಇವಾಗ ನೋಡ್ತಾ ಇದ್ರಲ್ವಾ, ಇವಾಗ ಅಂದರೆ ಈರುಳ್ಳಿ ಹಾಕ್ತವ್ರೆ. ಈರುಳ್ಳಿ ಅಂತ ಹಾಕಿದರು. ಆಮೇಲೆ ನೋಡೋಣ, ಇನ್ನು ಟೊಮೊಟೊ ಹಾಕ್ತಾರಂತ ಮಾಡಿದ್ದೆ. ಸೊ ಹಾಕ್ಲಿಲ್ಲ ಹಾಕಲಿಲ್ಲ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತವ್ರೆ. ಅವ್ರಿಗೆ ಗ್ಯಾಸ್ ಮೇಲೆ ಅಡುಗೆ ಮಾಡಿ ಒಂದು ಸ್ವಲ್ಪ ಅಂದರೆ ರೂಢಿ ಇಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತವ್ರೆ. ಏನೋ ಕೇಳ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ನಾನು ವಿಡಿಯೋ ಮಾಡಿರುವ ಒಂದು ಆ ಒಂದು ಸೌಂಡ್ ನಾನು ಅಂದರೆ ಮ್ಯೂಟ್ ಮಾಡಿದ್ದೇನೆ. ಅಂದರೆ ಅವ್ರು ಏನೇ ಮಾತಾಡಿದ್ರು ಕೂಡ ಕೇಳಿಸಲ್ಲ. ಸೊ ಹಂಗಾಗಿ ನೋಡ್ತಾ ಇದ್ರಲ್ವಾ, ಈ ಥರ ಒಂದು ಸ್ವಲ್ಪ ಅಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ್ರೇ ನಾ ಊಟ ಅಂದರೆ ಚೆನ್ನಾಗಿರುತ್ತೆ. ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಐಟಮ್ ಕೂಡ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಊಟ ಚೆನ್ನಾಗಿ ಬರುತ್ತೆ ಅಂತ ಹೇಳೋದು ನಾನು. ಇವಾಗ ನೋಡ್ತಾ ಇದ್ರಲ್ವ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಗೊಂಡವ್ರೆ. ಇವಾಗ ಅದನ್ನು ಒಂದು ಸ್ವಲ್ಪ ಇದು ಮಾಡ್ತಾರೆ, ಜಜ್ಜುತ್ತಾರೆ. ಜಜ್ಜಾದಮೇಲೆ ಅದನ್ನು ಹಾಕ್ತಾರೆ, ನೋ ತೋರಿಸ್ತಾರೆ ನಿಮಗೆ. ಇವಾಗೆಲ್ಲ ಕೆಲವರು ಅಂದರೆ ಬೆಳ್ಳುಳ್ಳಿ ಇದು ಮಾಡೋದಕ್ಕೆ ಅದರದ್ದೇ ಆದ ಒಂದು ಮಿಷನ್ಗಳಿದ್ದಾವೆ. ಸೊ ನಮ್ಮ ಹತ್ರ ಮಿಷನ್ ಯಾವುದು ಆ ಥರ ಯಾವುದೂ ಇಲ್ಲ. ನಾವು ಜಾಸ್ತಿ ಆ ಥರ ಬಳಸೋದಿಲ್ಲ. ಸೊ ನಮ್ಮ ತಾಯಿಯವ್ರಿಗೆ ಗೊತ್ತು ಯಾವ ಥರ ಮಾಡ್ಬೇಕಂತ, ಅವ್ರು ಅದೇ ಅದೇ ರೀತಿ ಮಾಡ್ತಾರೆ. ಮುಂಚೆ ಎಲ್ಲ ಯಾವ ಮಿಷನ್ ಇದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಸೊ ಹಂಗಾಗಿ ನಮ್ಮ ತಾಯಿಯವ್ರಿಗೆ ಅದೊಂದು ಸ್ವಲ್ಪ ಅಂದರೆ ರೂಢಿ ಇದೆ. ಏನಿಲ್ಲ ಅಂತಂದರೂ ಅಡುಗೆ ಮಾಡುವ ಮಾಡುವಷ್ಟು ಅವ್ರ ಹತ್ರ ಒಂದು ಮೈಂಡ್ ಇದೆ.
ಇವಾಗ ನೋಡ್ತಾ ಇರ್ಬೋದು, ಇವಾಗ ಅಂದರೆ ಬೆಳ್ಳುಳ್ಳಿ ಹಾಕ್ತವ್ರೆ. ಬೆಳ್ಳುಳ್ಳಿ ಹಾಕಿದರು, ಆಮೇಲೆ ಟೊಮೆಟೊ ಕೂಡ ಹಾಕ್ತಾರೆ ಇವಾಗ ಒಂದು ಸ್ವಲ್ಪ ರೀ. ಒಂದು ಸ್ವಲ್ಪ ಯಾಕಂದರೆ ಹಾಕಿರುವ ಬೆಳ್ಳುಳ್ಳಿ ಒಂದು ಸ್ವಲ್ಪ ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಹಂಗಾಗಿ ಇವಾಗ ಹಾಕ್ತವ್ರೆ. ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಟೊಮೊಟೊ ಹಾಕಿದರು. ಇವಾಗ ನೋಡ್ತಾ ಇದ್ರಲ್ವಾ, ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿ ಅಂದರೆ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟ್ ಏನು ಹಾಕ್ತಾರಂದರೆ, ನೆಕ್ಸ್ಟು ಅಂದರೆ ಕಟ್ ಮಾಡಿರ್ತಕ್ಕಂಥ ಮೆಣಸಿನ್ಕಾಯಿ ಕೂಡ ಹಾಕ್ತವ್ರೆ. ಸೊ ನನ್ನ ಪ್ರಕಾರ ಸಾದಾ ಮೊಟ್ಟೆ ಮಸಾಲ ಅಂತಲೇ ಅಂದ್ಕೊಳ್ಳಿ, ಯಾಕೆಂದರೆ ಫುಲ್ ಫುಲ್ ಅಷ್ಟೊಂದು ಗ್ರೇವಿ ಆಗಲ್ಲ ಇದು ನನಗೆ ಅನ್ಸೋ ಮಟ್ಟಿಗೆ. ನೋಡೋಣ, ಒಂದು ಏನೋ ಒಂದು ಪ್ರಯತ್ನ ಮಾಡ್ತವ್ರೆ, ಗೊತ್ತಾಗುತ್ತೆ. ಇವಾಗ ಉಪ್ಪು ಕೂಡ ಹಾಕಿದ್ದಾರೆ. ಅದಾದ ಮೇಲೆ ನೋಡ್ತಾ ಇರ್ಬೋದು ಅರಿಶಿನ ಹಾಕ್ತವ್ರೆ. ಅಂದರೆ ನಮ್ಮ ತಾಯಿಯವ್ರಿಗೆ ಈ ಥರ ಚಮ್ಮಚಲ್ಲಿ ಹಾಕಿ ಅವ್ರಿಗೆ ಒಂಥರ ಅಭ್ಯಾಸ ಇಲ್ಲ. ಸೊ ಯಾವುದೇ ಒಂದು ಐಟಮ್ ಹಾಕಿದ್ರು ಕೂಡ ಕೈಯಲ್ಲಿ ಹಾಕೋದು ಒಂದು ಅಂದಾಜು ಮೇಲೆ ಅವರಿಗೆ ಅದೊಂಥರ ಪ್ರಾಕ್ಟೀಸ್ ಇದೆ. ನಮಗೆಲ್ಲ ಒಂದು ಅಂದಾಜು ತೊಗೊಳಕ್ಕೆ ನಾವು ಪ್ರತಿಯೊಂದು ಸಲ ಚಮ್ಮಚ್ ಯೂಸ್ ಮಾಡ್ತೀವಿ. ಸೊ ಅವರು ಚಮ್ಮಚ್ ಅದೇನು ಯೂಸ್ ಮಾಡಲ್ಲ. ಇವಾಗ ಖಾರ ಹಾಕ್ತಾರಂತ ಅನಿಸುತ್ತೆ. ನೋಡೋಣ ಖಾರ ಎಷ್ಟು ಹಾಕ್ತಾರಂತ. ಒಂದು ಚಮಚ ಹಾಕ್ತವ್ರೆ, ಅದನ್ನು ನೋಡಿ ಹಾಕ್ತವ್ರೆ. ಎರಡು ಚಮಚ ಹಾಕಿದಾರೆ ಅಂತಂತಲೇ ಅಂದ್ಕೊಳ್ಳಿ. ಇವಾಗ ಈ ಸೈಡು ಗ್ಯಾಸ್ ಆನ್ ಮಾಡ್ತವ್ರೆ. ಇವಾಗ ಇದರಲ್ಲಿ ಮೊಟ್ಟೆ ಬೇಯಿಸ್ತಾರೆ ಅಂತ ಅನಿಸುತ್ತೆ. ಎರಡು ಮೊಟ್ಟೆ ತಗೊಂಡವ್ರೆ. ಒಂದು ಸ್ವಲ್ಪ ಅಂದರೆ ಮೀಡಿಯಮಾಗಿ ನೀರಿಟ್ಟವ್ರೆ. ಈಗ ನೋಡ್ತಾ ಇದ್ರಲ್ವಾ, ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಅಂದರೆ ಎಲ್ಲನೂ ಫ್ರೈ ಆಗಿದೆ. ಸ್ನೇಹಿತರೆ, ಈ ಥರ ಫ್ರೈ ಆಗಬೇಕು. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಒಂದು ಸ್ವಲ್ಪ ನೀರು ಹಾಕ್ತಾರಂತ ಅನಿಸುತ್ತೆ. ಸೊ ನೀರೇನು ಹಾಕಿಲ್ಲ. ಸ್ನೇಹಿತರೆ, ಇವಾಗ ಮೊಟ್ಟೆ ಕೂಡ ಬೇಯ್ತಾ ಇದೆ ನೀರಲ್ಲಿ. ಒಂದು ಸ್ವಲ್ಪ ಅಂದರೆ ಮೊಟ್ಟೆ ಬೇಯೋವರೆಗೂ ಒಂದು ಸ್ವಲ್ಪ ವೇಟಿಂಗ್ ಮಾಡಬೇಕಾಗುತ್ತೆ.
ಸ್ನೇಹಿತರೆ, ಇವಾಗ ಮೊಟ್ಟೆ ಬೇಯ್ದಿದೆ. ಇವಾಗ ನೋಡೋಣ, ಅದರೆಲ್ಲ ಅದ್ರ ಮೇಲಿರೋ ಒಂದು ಪ ಸಿಪ್ಪೆನ ತೆಗೆದಾಕ್ತವ್ರೆ. ಏನೋ ಅವ್ರು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಸೊ ನಾನು ಮನೆಯಲ್ಲಿ ಇಲ್ಲದ ಕಾರಣ ಹೆಂಗೋ ಮಾಡವ್ರೆ, ಪರವಾಗಿಲ್ಲ, ನೋಡ್ತಕ್ಕಂಥ ವಿಡಿಯೋ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ವ, ಅಂದರೆ ಮೊಟ್ಟೆ ಮೇಲೆ ಸಿಪ್ಪೆ ಎಲ್ಲ ತೆಗೆದವ್ರೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ತಾರಂತ ಅನಿಸುತ್ತೆ. ಏನೋ ಅವ್ರು ಬಂದಂಗೆ ಮಾಡಿದ್ದಾರೆ ಸ್ನೇಹಿತರೆ. ಆದಷ್ಟು ಸ್ನೇಹಿತರೆ, ನಮ್ಮ ಒಂದು ಹೊಸ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಏನೋ ಒಂದು ಹೊಸ ಪ್ರಯತ್ನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀರು ಯಾಕೆ ಹಾಕಿದ್ದಾರೆ ಅಂತಂದರೆ, ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರಲ್ಲಿ ಕೂಡ ಒಂದು ಸ್ವಲ್ಪ ಯೂಸ್ ನೀರನ್ನು ಕೂಡ ಯೂಸ್ ಮಾಡ್ತವ್ರೆ. ಇವಾಗ ಮುಚ್ಚಳ ಕೂಡ ಮುಚ್ಚಿದ್ದಾರೆ, ನೋಡ್ಬೋದು. ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದರೆ, ನೆಕ್ಸ್ಟ್ ಮೊಟ್ಟೆ ಕಟ್ ಮಾಡಿ ಹಾಕ್ತಾರೆ ಅಂತ ಅನ್ಸುತ್ತೆ, ನೋಡೋಣ. ಸ್ನೇಹಿತರೆ, ಇವಾಗ ಉಪ್ಪಾಗಿದೆ ಆಗಿದೆಯಲ್ಲ ಅಂತ ಚೆಕ್ ಮಾಡಿದರು. ಉಪ್ಪಾಗಿದೆ ಅನಿಸುತ್ತೆ ಅಥವಾ ಆಗಿಲ್ಲ ಆಗ್ಯದ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತವ್ರೆ. ನೋಡ್ತಾ ಇರ್ಬೋದು, ನಮ್ಮ ತಾಯಿಯವರು ಈ ಥರ ಮೊಟ್ಟೆ ಕಟ್ ಮಾಡವ್ರೆ. ಅಂದರೆ ಒಂದು ಪೀಸಲ್ಲಿ ಎರಡು ಪೀಸ್ ಕಟ್ ಮಾಡಿ ಹಾಕಿದ್ದಾರೆ. ಇವಾಗ ಮತ್ತೆ ಮುಚ್ಚಳ ಮುಚ್ಚಿದ್ರು.
ಸ್ನೇಹಿತರೆ, ಇವಾಗ ಹೊಗೆ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಫ್ರೈ ಆಗಿದೆ ಅಂತ ಅನಿಸುತ್ತೆ, ನೋಡ್ತಾ ಇದ್ರಲ್ವಾ ಸ್ನೇಹಿತರೆ. ಇನ್ನೊಂದು, ಯಾರು ಬೇಕಾದರೂ ಕೂಡ ಮನೆಯಲ್ಲಿ ಈ ಥರ ಅಡುಗೆ ಮಾಡ್ಕೋಬೋದು ನನ್ನ ಪ್ರಕಾರ. ಪರವಾಗಿಲ್ಲ, ಸಿಂಪಲ್ದಲ್ಲಿ ಮಾಡಿದ್ದಾರೆ. ಅತಿ ಹೆಚ್ಚಾಗಿ ಏನು ಯಾವುದನ್ನು ಕೂಡ ಯೂಸ್ ಮಾಡಿಲ್ಲ. ಯಾವುದೇ ಮಸಾಲೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಮ್ಮ ಮನೆಯಲ್ಲಿ ಏನಿದೆ ಅದನ್ನು ಮಾತ್ರ ಯೂಸ್ ಮಾಡವ್ರೆ. ಕೆಲವ್ರು ನೋಡ್ಬೋದು, ಅಂದರೆ ಮೊಟ್ಟೆ ಮಸಾಲ ಮಾಡೋ ಟೈಮಲ್ಲಿ ಏನು ಬೇಕು ಅದೇ ಯೂಸ್ ಮಾಡ್ತಾರೆ. ಸೊ ನಾನು ಹೇಳೋದೇನಂತಂದರೆ, ನಾವು ಯಾ ನಾವು ಯಾವುದನ್ನು ಯೂಸ್ ಮಾಡಿಲ್ಲ. ಜ ಯೂಸ್ ಮಾಡಿರೋದು ಯಾವುದು ಅಂತಂದರೆ ಅದೇ ಈರುಳ್ಳಿ ಆಗಿರ್ಬೋದು ಅಥವಾ ಟೊಮೊಟೊ ಆಗಿರ್ಬೋದು. ಸೊ ಇದೆಲ್ಲ ಯಾವುದು ಯಾವುದಕ್ಕೋಸ್ಕರ ಯೂಸ್ ಮಾಡಿದೆ ಅಂತಂದರೆ, ನಮ್ಮ ಹತ್ರ ಒಂದು ಮ ಇದು ಅಂದರೆ ಮಿಕ್ಸರ್ ಇಲ್ಲ. ಸೊ ಹಾಗಾಗಿ ಇಲ್ಲದ ಕಾರಣ ನಮ್ಗೆ ಹೆಂಗೆ ಬರುತ್ತೆ ಒಂದು ಆ ರೀತಿಯಲ್ಲಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಇವಾಗ ಮೊಟ್ಟೆ ಮಸಾಲೆ ಯಾವ ಥರ ಆಗಿದೆ ಅಂತ. ಒಂದು ನಿಮಿಷ ರೀ. ಇವಾಗ ಕೆಳಗಿಳಿಸಿದ್ರು ಮೊಟ್ಟೆ ಮಸಾಲ ಆಗಿದೆ ಅಂತ ಅನಿಸುತ್ತೆ, ನೋಡ್ತಾ ಇದ್ರಲ್ವಾ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಮೊಟ್ಟೆ ಮಸಾಲ ಆಗಿದೆ, ಕಾಣಿಸ್ತದಲ್ವಾ? ಸಾದಾ ಮೊಟ್ಟೆ ಮಸಾಲ ಅಂತ ಅನ್ಕೊಳ್ಳಿ, ಯಾಕಂದರೆ ಅವ್ರಿಗೆ ಯಾವ ಥರ ಬರುತ್ತೋ ಆ ಥರ ಮಾಡಿದ್ದಾರೆ. ಸ್ನೇಹಿತರೆ, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel ಅಂತ ಇದೆ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ.